ಎಲ್ಲರಿಗೂ ನಮಸ್ಕಾರ. Welcome back to my YouTube channel Lakshmi Jamakhandi. ಇವತ್ತಿನ ಲಾಗಲ್ಲಿ ಏನಿದೆ ಅಂತ ಅಂದರೆ, ಒಂದು ನಮ್ಮ ಮನೆಗೆ ಹೊಸ ಮೆಂಬರು Scooty ಬಂದಿದೆ ನೋಡಿ ಹೇಗಿದೆ ಅಂತ, ಆ್ಯಕ್ಟಿವ್. ಸೊ ಅದನ್ನು ಪೂಜೆ ಮಾಡಿಸ್ಬೇಕು ಅಂತ ಹೇಳಿಬಿಟ್ಟು ಗಣೇಶ ಟೆಂಪಲ್ಗೆ ಹೋದ್ವಿ. ಅಲ್ಲಿ ಅರ್ಚಕರು ಸ್ವಲ್ಪ ಮಹಾಮಂಗಳಾರತಿ ಆದಮೇಲೆ ಪೂಜೆ ಮಾಡೋಣ ಅಂತ ಹೇಳಿ ಒಂದು ಟೆನ್ ಮಿನಿಟ್ಸ್ ವೇಟ್ ಮಾಡ್ಸೋಕೆ ಹೇಳಿದರು. ಅದಾದಮೇಲೆ ಅವರು ನಮ್ಮ ವೆಹಿಕಲ್ನ ಪೂಜೆ ಮಾಡೋಕ್ಕೆ ಬಂದರು. ಹಾರನ ಹಾಕಿ ನಾನು ಬರ್ತೀನಿ ಅಂತ ಹೇಳಿದರು. ಹಾರ ಹಾಕಿ ರೆಡಿ ಮಾಡಿದ್ವಿ. ಅರ್ಚಕರು ಬಂದುಬಿಟ್ಟು ತುಂಬ ಅಂದರೆ ತುಂಬ ಚೆನ್ನಾಗಿ ಪೂಜೆನ ಮಾಡಿದರು. ತುಂಬ ಇಷ್ಟ ಆಯಿತು ನನಗೆ. ಕೆಲವೊಂದು ಕಡೆ ಹೋದಾಗ ಸುಮ್ಮನೆ ಏನಪ್ಪ ಬೇಕಾಬಿಟ್ಟಿ ಮಾಡ್ತಾರೆ, ಸುಮ್ಮನೆ ಏನೋ ಮಾಡಿಬಿಟ್ಟು ಆ ಥರ ಪೂಜೆ. ಇವರಿಲ್ಲ, ತುಂಬ ನೀಟಾಗಿ ಪೂಜೆ ಮಾಡಿದರು. ಒಂದು ಟೆನ್ ಮಿನಿಟ್ಸ್ ಪೂಜೆ ಮಾಡಿದರು. ನನಗೆ ತುಂಬ ಖುಷಿಯಾಯಿತು. ಆಮೇಲೆ ನೀವು ಸಂಕಲ್ಪ ಮಾಡ್ಕೊಳ್ಳಿ ಅಂತ ಹೇಳಿದರು. ಆಮೇಲೆ ಇವಾಗ ಹೇಗಿದೆ ಅಂತ ಅಂದರೆ, ಒಂದು ಒಂದು ಒಂದೊಂದು ಥರ ಒಂದೊಂದು ಟೆಂಪಲಲ್ಲಿ ಅರ್ಚಕರು ಅಂದರೆ ಕಾರಲ್ಲಿ ಬಂದಿರೋರಿಗೆ ಮಾತ್ರ ಜಾಸ್ತಿ ಇಂಪಾರ್ಟೆನ್ಸು, ದುಡ್ಡಿರೋರಿಗೆ ಮಾತ್ರ ಇಂಪಾರ್ಟೆನ್ಸು ಆ ಥರ. ಬಟ್ ಈ ಟೆಂಪಲಲ್ಲಿ ಹಾಗಿಲ್ಲ, ತುಂಬ ಚೆನ್ನಾಗಿ ಪೂಜೆ ಮಾಡಿದರು ನಮ್ಮ ವೆಹಿಕಲ್ನ. ಹಾಗೆ ಸಂಕಲ್ಪ ಮಾಡ್ಕೊಳ್ಳಿ ಅಂತಲೂ ಹೇಳಿ ಆರಾಮಾಗಿ ಕೂಲಾಗಿ ತುಂಬ ಖುಷಿಯಾಯ್ತು ನನಗೆ ಆ ಥರ ನೋಡಿದಾಗ. ಎನಿವೇ, ನಮಗೆ ಓಡಾಡೋಕ್ಕೆ ಅಂತ ನಮ್ಮ ಮನೆಯವ್ರು ತೊಗೊಂಡು ಬಂದರು. ಇದು ಹೊಸದೇನಲ್ಲ, second hand Scooty. Middle class ಜೀವನ ಅಷ್ಟೇ ಅಲ್ವಾ, ಅದು ಬೆಂಗಳೂರಲ್ಲಿ ಬದುಕ್ತಿದ್ದೀವಿ ಅಂದರೆ ನಿಮಗೆ ಗೊತ್ತಿರುತ್ತೆ ಹೇಗಿರುತ್ತೆ ಅಂತ, ಜಾಸ್ತಿ ಎಕ್ಸ್ಪ್ಲೇನ್ ಮಾಡೋದೇ ಬೇಡ ಅಲ್ವಾ. ಸೊ ಓಡಾಡೋಕ್ಕೆ ಅಂತ ತೊಗೊಂಡು ಬಂದರು. ಹೀಗಿತ್ತು ನಮ್ಮ ದಿನ. ನಮ್ಮ ಮನೆಯವರು ನಮ್ಮ ಮನೆಯವರಿಗೆ ನಿಂಬೆಹಣ್ಣನ್ನು ಮುಂದೆ ಮತ್ತು ಹಿಂದೆ ಒಂದಿಡಿ, ಆಮೇಲೆ ವೆಹಿಕಲ್ನ ಮೂವ್ ಮಾಡಿ ಅಂತ ಹೇಳಿದರು. ಸೊ ಅವರು ನಿಂಬೆಹಣ್ಣು ಇಟ್ಬಿಟ್ಟು ಇವಾಗ ನೋಡಿ ಅರ್ಚಕರು ಈಡ್ಗಾಯಿ ಹೊಡಿತಾ ಇದ್ದಾರೆ. ಕೆಲವೊಂದು ಕಡೆ ಹೊಡೆಯೋದೇ ಇಲ್ಲ. ಸೊ ಇವಾಗ ನಮ್ಮ ಮನೆಯವರು ವೆಹಿಕಲ್ನ ಮೂವ್ ಮಾಡ್ತಾ ಇದ್ದಾರೆ ನೋಡಿ. ಹೇ ಹೇ ವಾವ್. <laughs> ಅದಾದಮೇಲೆ ನಾವು ಡೈರೆಕ್ಟಾಗಿ ಎಲ್ಲಿ ಹೋದ್ವಿ ಅಂದರೆ ನಮ್ಮ rayar ಹತ್ರ ಹೋದ್ವಿ. ಗುರುವಾರ ಅಲ್ವಾ. ಆ್ಯಕ್ಚುಲಿ ನಾವು rayar rayar ಹತ್ರನೇ rayar ಟೆಂಪಲ್ಗೆ ಹೋಗಿಯೇ ಪೂಜೆ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ವಿ. ಆದರೆ ತುಂಬ ಅಂದರೆ ತುಂಬ ರಶ್ ನಮ್ಮ rayar ಟೆಂಪಲಲ್ಲಿ. ದಿನೇ ದಿನೇ ಅವ್ರ ಮಕ್ಕಳು ಭಕ್ತರ ಸಂಖ್ಯೆ ಜಾಸ್ತಿ ಆಗ್ತಾ ಇರೋದ್ರಿಂದ ತುಂಬ ರಶ್ ಇರುತ್ತೆ ಅಂತ ಹೇಳಿಬಿಟ್ಟು ಗಣೇಶಿಗೆ ಹೋಗಿ ಅಲ್ಲೇ ಟೆ ಅಲ್ಲೇ ಪೂಜೆನ ಮಾಡಿಸಿ ಆಮೇಲೆ rayar ದರ್ಶನ ಪಡೆಯೋಕ್ಕೆ ಅಂತ rayar ಮಠಕ್ಕೆ ಬಂದು rayarನ ಕಣ್ ತುಂಬಿಸ್ಕೊಂಡು rayar ಜೊತೆ ಮಾತಾಡಿ rayarಗೆ rayarಗೆ rayar ಆಶೀರ್ವಾದ ಪಡ್ಕೊಂಡು ಖುಷಿಯಿಂದ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂದ್ಕೊಂಡ್ವಿ. ತುಂಬ ರಶ್ ಇತ್ತು, ಆಗಲಿಲ್ಲ. So thank you so much, keep supporting.